This is the beginning.
ದೃಷ್ಟಿ ಆಗತ್ತೆ ನನಗೆ.
ಇವೆರಡು ಲಾಂಚ್ ಇದ್ದಿದ್ದು ಫಸ್ಟು. Travel update. ನಾವೀಗ ತಿಂಡಿ ತಿನ್ನೋಕ್ಕೆ sagara ರೀಚ್ ಆಗಿದ ತಕ್ಷಣ ತಿಂಡಿ ತಿನ್ನೋಕೆ ನಿಲ್ಲಿಸಿದ್ದೀವಿ. ಪಕ್ಕದಲ್ಲಿ ನೋಡಿ ಇಲ್ಲಿ ತಿಂಡಿ ಬುರ್ಕಿ. ಮನೆಯಲ್ಲಿ ಒಂದು ಸಲ ತಿಂಡಿ ತಿಂದು ಇಲ್ಲಿ ಬಂದು ಮತ್ತೆ ತಿಂತಾ ಇದ್ದಾಳೆ.
ಬರೀ ಸುಳ್ಳು.
ಭಾರೀ ಬುಕಾಳಿ. ಸೊ ಇಲ್ಲಿಂದ ಇನ್ನೊಂದು 25 ಅಲ್ಲ 30
ಯಾರ್ಯಾರು ಇವನಿಗೆ ಟಾಂಟ್ ಕೊಡೋದನ್ನ ಮಿಸ್ ಮಾಡ್ಕೊಂಡ್ರಿ, ಟುಡೇ I am here.
ಬರೀ ಇಂಥವೆಯ. ಸೊ ನಾನು ಪೂರಿ ತಿಂತಾಯಿದ್ದೀನಿ, ಇವಳು ಇಡ್ಲಿ ತಿಂತಾ ಇದ್ದಾಳೆ. ನಾನು
ಯಾರು ಯಾವ ಥರ ಇರ್ತಾರೋ ಅದನ್ನು ತಿಂತಾರೆ
ಹೊಡಿತೀನಿ ನಿನಗೆ
ನೋಡಿ. ಯಾರು ಹೆಂಗಿರ್ತಾರೆ ಅನ್ನಲ್ಲ, ಇವ್ನು ಹಿಂಗೆ ಆಗಿರೋದು ಇವಾಗ.
ಹೇಳ್ತಾಳೆ. ನಾನು ಒಂದೇ ಪ್ಲೇಟ್ ಪೂರಿ ತಿಂದಿರೋದು ನೋಡಿ. ಇಲ್ಲೊಂದು ಇಡ್ಲಿ ಪ್ಲೇಟು, ಅಲ್ಲೊಂದು ಇಡ್ಲಿ ಪ್ಲೇಟು, ಟೋಟಲ್ 4 ಇಡ್ಲಿ ತಿಂದ್ಲು. ಎರಡು ಸಾಕಾಗಿಲ್ಲ ಅಂತೇಳಿ ಮತ್ತೆ ಮಾತಾಡ್ತಾಳೆ ಪೂರಿ ಥರ ಇದ್ದಾನೆ ಹಂಗೆ ಹಿಂಗೆ.
ಎರಡೇ ತಿಂದಿದ್ದು ನಾನು.
4 ತಿಂದ್ಲು. ಸಖತ್ತಾಗಿ ಕಟ್ಟಿದ್ದಾರೆ, ಸೂಪರಾಗಿ ಕಟ್ಟಿದ್ದಾರೆ. ಎಷ್ಟೊಂದು ಸಲ ಬಂದಿದ್ದೀನಿ, ಈ ಸಲ ವಾವ್ ಅನಿಸ್ತು. ಗೈಸ್, ಇದೇ sigandur ಬ್ರಿಡ್ಜು. ಇಲ್ಲಿಂದ ಎಂಟ್ರಿ, ಈ ಕಡೆ ಹೋದರೆ sigandur. ಇದು ಫುಲ್ಲಿ ಹ್ಯಾಂಗಡ್ ಬ್ರಿಡ್ಜು. ಬಟ್ ಏನಂದರೆ ಫಸ್ಟ್ ಪೋರ್ಷನಲ್ಲಿ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸಿಮೆಂಟ್ ಇದೆ, ಮತ್ತು ಎಂಡಿಂಗಲ್ಲಿ ಸ್ವಲ್ಪ ಸಿಮೆಂಟ್ ಇದೆ. ಬಿಟ್ಟರೆ ಇದು ಸೆಂಟ್ರಲ್ ಫುಲ್ಲು ಏನು ಅಂದರೆ ಹ್ಯಾಂಗಿಂಗ್ ಬ್ರಿಡ್ಜು.
ಬ್ರಿಡ್ಜ್ ಎಷ್ಟು ಲಾಂಗ್ ಇದೆ ಅಂದರೆ ಇವನೇನು ಆನ್ಸರೇ ಮಾಡ್ತಾ ಇಲ್ಲ. ಅದಕ್ಕೆ ನಾನೇ ಹೇಳ್ತೇನೆ ನಿಮಗೆ ಇನ್ಫಾರ್ಮೇಷನ್. ಇದು 2.44 ಕಿಲೋಮೀಟರ್ಸ್ ಲಾಂಗ್ ಇದೆ, 16 ಮೀಟರ್ಸ್ ವೈಡ್ ಇದೆ. ಇದನ್ನು ಕನ್ಸ್ಟ್ರಕ್ಟ್ ಮಾಡೋಕ್ಕೆ 473 crores invest ಮಾಡಿದ್ದಾರೆ.
ಮೆಟೀರಿಯಲ್ಲು ಇದ್ರ ಒಳಗಡೆ ಲೈಕ್ ಐರನ್ ರಾಡ್ಸ್ ಇರುತ್ತಲ್ಲ, ಅದು ಸ್ಟಿಂಗ್ ಥರ ಯೂಸ್ ಮಾಡಿಬಿಟ್ಟು ಹಗ್ಗ ಥರ ಮಾಡಿ ಹಿಂಗೆ ಹಾಕಿದ್ದಾರೆ. ಇದಿರೋದು yellow colour, yellowish goldish yellow. So ಇದು ದೂರದಿಂದ ನೋಡಿ ಹೆಂಗೆ ಹೊಳೆಯುತ್ತೆ ಅಂತ, ಈ ಥರ ಹೊಳಿತಾ ಇದೆ, ಏನೋ ಲೈಟ್ ಹಾಕಿರೋ ಥರ ಹೊಳಿತಾ ಇದೆ. ಬಟ್ ಇನ್ನೊಂದೇನು ಅಂದರೆ ನೈಟ್ ಹೊತ್ತು ಲೈಟ್ ಹಾಕ್ತಾರೆ ಇಲ್ಲಿ. ಸೊ ನೈಟ್ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅನಿಸುತ್ತೆ. ಯಾಕಪ್ಪ ಅಂದರೆ ಇಲ್ಲಿ ನೋಡಿ ಲೈಟ್ ಕಾಣಿಸ್ತಾ ಇದೆ, ಇಲ್ಲಿ ಎರಡು ಲೈಟ್ ಇದೆಯಲ್ಲ, ಆಮೇಲೆ ಅಲ್ಲಿ ಮೇಲ್ಗಡೆ ಎಲ್ಲ ಲೈಟ್ ಇದ್ದಾವೆ. ಸೊ ನೈಟು ತುಂಬ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ ಬೆಳಿಗ್ಗೆಗಿಂತ. ಬಿಟ್ಟರೆ ಶರಾವತಿ ನದಿ ನೋಡ್ಬೋದು ನೀವು. ಇವೆಲ್ಲ ಚಿಕ್ಕ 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 ಐಲ್ಯಾಂಡು. ಮುಂಚೆ ಫೇರಿ ಲಾಂಚ್ ಇದ್ದಾಗ ಯಾವ್ದಾದ್ರು ಈ ಐಲ್ಯಾಂಡು ಇಲ್ಲ ಆ ಐಲ್ಯಾಂಡ್ ಇದೆಯಲ್ಲ, ಅಲ್ಲಿ ಲಾಂಚ್ ನಿಲ್ಲೋದು, ಅಲ್ಲಿಂದ ಹಿಂಗೆ ಸಿಗಂದೂರಿಗೆ ಕರ್ಕೊಂಡು ಹೋಗೋದು. ಬಟ್ ಇವಾಗ ಏನಪ್ಪ ಅಂದರೆ ಫುಲ್ ಚೇಂಜ್ ಆಗಿದೆ, ಬ್ರಿಡ್ಜ್ ಆಗಿಬಿಟ್ಟಿದೆ ಈಗ. ಸೊ ನೋಡ್ಬೋದು ನೀವು, ಸಾಗರದಲ್ಲಿರೋದು ಇದು. ಸಿಗಂದೂರ್ಗೆ ಹೋಗೋ ಮೇನ್ ರೋಡಲ್ಲಿ ಈ ಬ್ರಿಡ್ಜ್ ಆಗಿರೋದು. ಇವೆರಡು ಲಾಂಚ್ ಇದ್ದಿದ್ದು ಫಸ್ಟು sigandur ಹೋಗೋಕ್ಕೆ. ಎಲ್ಲಿ ಅಂದರೆ ಅಲ್ಲಿದೆ ಅಲ್ಲ, ಅಲ್ಲಿಂದ ಹಿಂಗೆ ಬರ್ತಿದ್ರು, ಅಲ್ಲಿಂದ ಹಿಂಗೆ ಹತ್ತಿಸ್ಕೊಂಡು ಹಂಗೆ ಹೋಗ್ತಿದ್ರು. ಇವಾಗ ಇವೆರಡು ವೇಸ್ಟ್ ಆಗಿದೆ, ಮೂವಿಂಗಲ್ಲಿ ಇಲ್ಲ. ಸೊ ನೀರು ಅವಾಗ ಜಾಸ್ತಿ ಇರ್ತಿರ್ಲಿಲ್ಲ, ಇವಾಗ ಬ್ರಿಡ್ಜ್ ಆಗಿದೆ ಅಂತ ನೀರು ಬಿಟ್ಟಿದ್ದಾರೆ ಅನಿಸುತ್ತೆ. ಜಸ್ಟು ನಮ್ಮದು ದರ್ಶನ ಆಗಿ ಈಗ ನಾವು ಊಟಕ್ಕೆ ಹೋಗ್ತಾ ಇದ್ದೀವಿ. ಗೈಸ್, ಊಟದ ಸಮಯ ಇಷ್ಟಿದೆ ನೋಡಿ. ಏನೇನು ಕೊಟ್ಟರು ಪ್ರಸಾದ?
ಪಾಯಸ ನಾನೆಲ್ಲ ರಿಸರ್ಚ್ ಮಾಡ್ಕೊಂಡ್ ಬಂದಿದ್ದೆ, ಹೇಳ್ದೆ ತಾನೇ, ಪಾಯಸ, ಮೊಸರನ್ನ, ಚಿತ್ರಾನ್ನ ಎಲ್ಲ ಕೊಡ್ತಾರೆ.
ಓ, ಹಿಂದೆ ನೋಡ್ಬೋದಲ್ವಾ, ಅದೇ ಭೋಜನಾಲಯ. Just had wonderful lunch. Please ignore my hairs, ಹೆಂಗೆ ಬೇಕು ಹಂಗೆ ಬಂದಿದೆ. ಜೋಗಿ ಫಿಲಮಲ್ಲಿ ಶಿವಣ್ಣನ ಥರ, ಬಟ್ ಅದು ಚೆನ್ನಾಗಿ ಕಾಣಿಸ್ತಿತ್ತು ಶಿವಣ್ಣಗೆ, ನಂಗೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ. So we are still in Sigandur. ಚೆನ್ನಾಗಿ ದರ್ಶನ ಆಯಿತು, ಜನ ಕಮ್ಮಿ, ಜಸ್ಟ್ ಊಟ ಆಯಿತು. ಇಲ್ಲಿ ಹಬ್ ಬೇರೆ ಇದೆ ಹಿಂಗೆ ನೋಡ್ಬೋದು ನೀವು. ಸೊ ಅದಕ್ಕೆ ಹತ್ತಕ್ಕಾಗ್ತಾಯಿಲ್ಲ, ವಯಸ್ಸಾಯಿತು, ಏನಾರು ಎಕ್ಸಸೈಸ್ ಮಾಡ್ಬೇಕು ಇನ್ಮೇಲೆ. ಏನಂತೀರಾ ಮಿಸ್ಟರ್ ಚೌ ಅವರೇ?
ಮಿಸ್ಟರ್ ಚೌ.
ಜಸ್ಟ್ ಊಟ ಆಯಿತು, ಇಲ್ಲಿ ಹಬ್ ಬೇರೆ ಇದೆ ಹಿಂಗೆ ನೋಡ್ಬೋದು ನೀವು. ಸೊ ಅದಕ್ಕೆ ಹತ್ತಕ್ಕಾಗ್ತಾಯಿಲ್ಲ, ವಯಸ್ಸಾಯಿತು, ಏನಾರು ಎಕ್ಸಸೈಸ್ ಮಾಡ್ಬೇಕು ಇನ್ಮೇಲೆ. ಏನಂತೀರಾ ಮಿಸ್ಟರ್ ಚೌ ಅವರೇ?
ಮಿಸ್ಟರ್ ಚೌ.
ದಾರಗಳ ಅಂಗಡಿ ಇದೆ,
ಆಯ್ತಾ?
ಆಯ್ತಾ, ದಾರಗಳ ಅಂಗಡಿ ಇದೆ. ಈಗ ಮೇಡಮ್ ಹೋಗಿ ತಗೋತೀನಿ ಅಂತ ಇದ್ದಾರೆ. ಸೊ ಅದಕ್ಕೆ ನಾವು ಕುತ್ಕೊಂಡು ನೋಡ್ತಾ ಇದ್ದೀವಿ. ತಿಂದು ಬಂದು ಸುಸ್ತಾಯ್ತು ನನಗೆ. ಹೇಳಿದ್ರೆ ಮೂರ್ಖತೆ ವಯಸ್ಸಾಯ್ತು ಅಂತಾಳೆ. ಒಳಗಡೆ ದೇವಸ್ಥಾನದ ಒಳಗಡೆ ಎಂಟ್ರಿ ಇರಲ್ಲ ಕ್ಯಾಮ್ರಾಗೆ. ಸೊ ಇಲ್ಲಿಂದ ತೋರಿಸ್ತೀನಿ ನೋಡಿ, ಇಲ್ಲಿ ಎಂಟ್ರಿ ಇದೆ, ಅಲ್ಲಿಂದ ಎಂಟ್ರಿ. ಆ್ಯಂಡ್ ಒಳಗಡೆ ಗರ್ಭಗುಡಿ ಒಳಗಡೆ ಇದೆ. ಮುಂಚೆ ಇದೆಲ್ಲ ಏನೂ ಇರಲಿಲ್ಲ. ಇವಾಗ ಒಂದು 4-5 ವರ್ಷದಿಂದ ಇಷ್ಟೆಲ್ಲ ಚೇಂಜಸ್ ಆಗಿರೋದು. ಮುಂಚೆ ಎಲ್ಲ ಇಷ್ಟೆಲ್ಲ ಏನಿರಲಿಲ್ಲ, ಈ ಥರ ಶೆಡ್ಡು ಇರಲಿಲ್ಲ ಮೇಲ್ಗಡೆ ಎಲ್ಲ ಇದೆಲ್ಲ. ಬಟ್ ಇವಾಗ ರೀಸೆಂಟಾಗಿ ತುಂಬಾ ಡೆವಲಪ್ ಆಗಿದೆ. ಈ ಥರ ಡೆವಲಪ್ಮೆಂಟ್ ಆಗಿರೋ ಕಾರಣಕ್ಕೇ ಬ್ರಿಡ್ಜ್ ಎಲ್ಲ ಕಟ್ಸಿದ್ದು. ಇನ್ನೊಂದೇನು ಅಂದರೆ, ಎಷ್ಟು ದಿನ ಅಂತ ಲಾಂಚ್ಗೆ ಡಿಪೆಂಡ್ ಆಗಿರ್ತಾರೆ ಅಂತ ಬ್ರಿಡ್ಜ್ ಕಟ್ಸಿದ್ದು. ಸೊ ಈಗ ಇದೆಲ್ಲ ನೋಡ್ತಿದ್ರಲ್ಲ, ಈ ಥರ ಶೆಡ್ಡು ಇದೆಲ್ಲ ಫುಲ್ ಆಗುತ್ತೆ ಸೀಸನಲ್ಲಿ. ಇಲ್ಲೆಲ್ಲ ಜನ ಇರ್ತಾರೆ, ಇದೆಲ್ಲ ಜನ ಅಲ್ಲೆಲ್ಲ ತಿರುಗಾದ್ಮೇಲೆ ಅಲ್ಲಿ ಎಂಟ್ರಿಗಿರುತ್ತೆ. ಬಟ್ ಇವಾಗ ಏನೋ ಜನ ಇಲ್ಲ, ಅಷ್ಟಕ್ಕಷ್ಟೇ. ಸೊ ಗೈಸ್, ಇದೇ ಎಂಟ್ರಿ ಸಿಗಂದೂರ್ದು. ಇಲ್ಲಿಂದ ಒಳಗೋಗಿ ಬಂದಿದ್ದು ನಾವೀಗ. ಹಿಂಗೆ ಬಿಟ್ಟರೆ ನಾವು ಬಂದಿದ್ದು ರೋಡು, ಈ ಬಸ್ ಇದೆಲ್ಲ ಇದು ಕುಂದಾಪುರ ಮತ್ತು ಕೊಲ್ಲೂರಿಂದ ಬರ್ತಾ ಇರೋದು. ಅದು shivamogga ರೋಡು. ಹಿಂಗೆ ಬಂದು ಹಿಂಗೆ ಹೋದರೆ sigandur, ಅಲ್ಲಿಂದ ಹಿಂಗೆ ಸ್ಟ್ರೈಟ್ ಹೋದರೆ ಕೊಲ್ಲೂರು. ಸೊ ಈ ಆ ಬ್ರಿಡ್ಜ್ ದಾಟ್ಕೊಂಬಂದರೆ ಒಂದು ಕೊಲ್ಲೂರಿಗೆ ಹೋಗ್ಬೋದು, ಇಲ್ಲ ಇಲ್ಲಿ ಸಿಗಂದೂರ್ಗೆ ಹೋಗ್ಬೋದು. ಇವ್ರು ನೋಡಿ, ಇವ್ರು ನಮ್ಮ ಜೊತೆ ಬಂದರೆ ಕೋ ಪ್ಯಾಸೆಂಜರ್. ಗೈಸ್, ನಾವು ಇಷ್ಟೊತ್ತು ಅಲ್ಲಿ ಮೇಲೆ ಬ್ರಿಡ್ಜ್ ಮೇಲೆ ಇದ್ವಿ. ಬಟ್ ಇವಾಗ ಸೈಡಿಂದ ಹೆಂಗಿದೆ ಗೊತ್ತಾ ವ್ಯೂ, ತೋರಿಸ್ತೀನಿ ನೋಡಿ. ಸೈಡಿಂದ ಎಷ್ಟು ಸಗದಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ಇಷ್ಟು ದೊಡ್ಡದಿದೆ, 2.5 ಕಿಲೋಮೀಟ್ರ್ ಇದು. ಸೊ ನಾನು ಹೇಳಿದ್ನಲ್ಲ, ಲಾಂಚ್ ಇಲ್ಲಿ ನಿಂತಿದೆ ನೋಡಿ. ಎಷ್ಟು ದಿನ ಯೂಸ್ ಆಗಿದ್ದು ಲಾಂಚ್ಗಳು ಈಗ ಸುಮ್ಮನೆ ನಿಂತಿದ್ದಾವೆ ಪಾಪ. ಲೈಫ್ ಅನ್ನೋದೇ ಹೆಂಗೆ ಗಾಯ್ಸ್, ತುಂಬ ಜನ ನಮ್ಮನ್ನು ಯೂಸ್ ಮಾಡ್ಕೊಂಬಿಟ್ಟು ಈ ಥರ ಬಿಟ್ಟೋಗ್ಬಿಡ್ತಾರೆ ಅಷ್ಟೇ ನೋಡಿ.